ಎಸ್, ಅಂದಾಗೆ ನೀವು ನೋಡಿದ್ರಿ, ಸೋಮವಾರ ದಿನ ಬೆಂಕಿ ದಗ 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 ಅಂತ ಉರಿತು. ಎಲ್ಲಿ ಉರಿತು ಗುರು ಅಂತ ಅಂದರೆ ಡ್ರೋನ್ ಪ್ರತಾಪ್ ಮತ್ತು ವಿನಯ್ ಅವರ ಮಧ್ಯೆ ಆ ಮಟ್ಟಿಗಿನ ಬೆಂಕಿ ದಗ ದಗ ಉರಿತು. ಹೊಡೆಯೋದೊಂದೇ ಬಾಕಿ ಇದ್ದದ್ದು ಡ್ರೋನ್ ಪ್ರತಾಪ್ಗೆ ವಿನಯ್. ಎಸ್, ಅದು ಆ ಬೆಂಕಿಯ ಹಬೆ ಆ್ಯಕ್ಚುಲಿ ಇವತ್ತು ಕೂಡ ಮಂಗಳವಾರನೂ ಕೂಡ ಎಸ್ ಇತ್ತು. ನೀವು ನೋಡ್ಬೋದು. ನಮ್ಮ ನಮ್ರತ ಅವರು ಕೇಳ್ತಾರೆ ವಿನಯ್ಗೆ, ಯಾಕೆ ಆ ರೀತಿ ಸಿಕ್ಕಾಪಟ್ಟೆ ರೈಸ್ ಆಗಿಬಿಟ್ಟೆ ಡ್ರೋನ್ ಪ್ರತಾಪ್ ವಿಚಾರದಲ್ಲಿ ಅಂದರೆ, ನಾನು ಅವನಿಗೆ ಹೆದರ್ಕೋಬೇಕಾ? ನನಗಾಗಿರ್ತಕ್ಕಂಥ ಎಕ್ಸ್ಪೀರಿಯನ್ಸ್ ವಯಸ್ಸು ಅವನಿಗಾಗಲಿಲ್ಲ, ಆ ಅನುಭವಗಳು ಅವನಿಗಾಗಲಿಲ್ಲ, ಅವನು ಇವತ್ತಿನ ಕುನ್ನಿ ಅನ್ನೋ ಥರ ಮಾತಾಡ್ಬಿಟ್ಟ ವಿನಯ್. ಅಂದರೆ ಅವನು ಯಾವುದೋ ಚೀಪ್ ಇದು ಕಾಂಟ್ರವರ್ಸಿ ಮಾಡಿಕೊಂಡು ಬಂದಿರ್ತಕ್ಕಂಥವನು, ನಾನೇನೋ ಭಾಳ ದೊಡ್ಡವನು ಅನ್ನೋ ರೀತಿ ನಮ್ರತೆಗೆ ಸಮಜಾಯಿಸಿಯನ್ನು ಕೊಡ್ತಾನೆ ಡ್ರೋನ್ ಪ್ರತಾಪ್ ಬಗ್ಗೆ. ಎಸ್, ಇದಾದ ನಂತರ ನಮ್ರತ ಹೋಗ್ಬಿಟ್ಟು ಡ್ರೋನ್ ಪ್ರತಾಪ್ ಹತ್ರ ಕೇಳ್ಕೊತಾಳೆ, ಇಬ್ಬರೂ ಹೊಂದಾಣಿಕೆ ಮಾಡ್ಕೊಳ್ತೀರಾ ಮಾತಾಡಿಕೊಂಡು ಅಂತ ನಮ್ರತ ಡ್ರೋನ್ ಪ್ರತಾಪ್ ಕೇಳಿದ್ರೆ, ಡ್ರೋನ್ ಪ್ರತಾಪ್ ಹೇಳ್ತಕ್ಕಂಥದ್ದು ಒಂದೇ, ಫಸ್ಟ್ ಆ ಕಡೆಯಿಂದ ಬರಲಿ, ವಿನಯ್ ಕಡೆಯಿಂದ ಬರಲಿ, ಅವನ ಕಡೆಯಿಂದ ಅವನೇರ ಬಂದರೆ ನಾವು ಹೊಂದಾಣಿಕೆಗೆ ರೆಡಿಯಾಗಿದ್ದೀವಿ, ಸೆಟ್ಲ್ಮೆಂಟ್ಗೆ ರೆಡಿಯಾಗಿದ್ದೀವಿ ಅಂತೀವಲ್ಲ ಆ ರೀತಿ ಅಂತೆ. ಅದಕ್ಕೆ ಆ್ಯಕ್ಚುಲಿ ಇದಾದ ನಂತರ ನೆಕ್ಸ್ಟು ಇನ್ನೊಂದು ಕಡೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ, ಅದು ತುಕಾಲಿ, ವರ್ತೂರು ಮತ್ತು ನಮ್ಮ ವಿನಯ್ ಅವರು. ವಿನಯ್ ಅವರು ಮತ್ತೆ ಅದೇ ವಿಚಾರವನ್ನು ತೆಗಿತಾರೆ, ನೀವು ನೋಡಿರ್ಬೋದು. ಇದಾದ ನಂತರ ಆ್ಯಕ್ಚುಲಿ ತುಕಾಲಿ ವಿನಯ್ ಮಾಡಿರ್ತಕ್ಕಂಥದ್ದಕ್ಕೆ ತುಂಬ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ಬಿಡ್ತಾನೆ. ನೀವು ನೋಡಿರ್ಬೋದು. ತುಕಾಲಿ ಒಂದು ವಿಚಾರವನ್ನು ಅಲ್ಲಿ ಹೇಳ್ತಾನೆ, ಏನಂತಂದರೆ, ಪ್ರತಾಪು ನೀನು ಬೈದಿರೋದ್ರಿಂದ ಆ್ಯಕ್ಚುಲಿ ಯಾರ ಮಾತನ್ನು ಇಲ್ಲಿ ಕೇಳಿಸ್ಕೊತಾ ಇಲ್ಲ, ನಮ್ಮ ಇದರಲ್ಲಿ ಬಿಗ್ ಬಾಸಲ್ಲಿ ಕಿವಿಗೆ ಹತ್ತಿಯನ್ನು ಇಟ್ಕೊಂಡು ಓಡಾಡ್ತಾ ಇದ್ದಾನೆ, ಏನಾದರೂ ಕೇಳಿಸ್ಕೋಬೇಕು ಅಂದರೆ ತೆಗೆದ್ಬಿಟ್ಟು ಕೇಳಿಸ್ಕೋತಾನೆ ಅನ್ನುವಂಥ ಮಾತನ್ನು ತುಕಾಲಿ ಹೇಳ್ತಾನೆ. ಇದಾದ ನಂತರ ಏನು ಮಾಡ್ತಾನೆ, ನಮ್ಮ ವಿನಯ್ಗೆ ಆ್ಯಕ್ಚುಲಿ ವಿನಯ್ ಆ ಕಸ ಗುಡ್ಸೋಕೋದ್ರೆ ಅದಕ್ಕೂ ಬಿಡಲ್ಲ, ಅಣ್ಣ ನೀವೆಂಥವ್ರಣ್ಣ, ಡ್ರೋನ್ ಪ್ರತಾಪ್ಗೆ ಬೈದಿರೋಂಥವ್ರು ದೊಡ್ಡೋರಣ್ಣ, ನೀವು ಕಸ ಗುಡ್ಸೋದಣ್ಣ, ಗುಡಿಸ್ಬೇಡಿ ಅಣ್ಣ ಅಂತ ಕಾಲೆಳಿತಾನೆ. ವಿಚಿತ್ರ ಅಂದರೆ ಜೊತೆಗೆ ಅವನನ್ನು ಮೆಚ್ಚಿಕೊಳ್ತಾನೆ, ನಾನು ಇಷ್ಟಪಡ್ತಕ್ಕಂಥದ್ದು ಇಬ್ಬರನ್ನೇ ಅಣ್ಣ, ಒಬ್ಬ ವರ್ತೂರವ್ರನ್ನ ಮತ್ತು ಇನ್ನೊಂದು ವಿನಯ್ ಅಣ್ಣನ ಅಂತ ಅಲ್ಲಿ ಹೇಳ್ಬಿಟ್ಟು ಆ್ಯಕ್ಚುಲಿ ಏನು ಕೆಲಸನೂ ಮಾಡೋಕ್ಕೆ ಬಿಡಲ್ಲ, ಫನ್ನಿಯಾಗಿ ಎಸ್ ವಿನಯ್ನ ತಲೆ ಮೇಲೆ ಹೊತ್ಕೊಂಡು ಮೆರಿತಾನೆ ತುಕಾಲಿ. ಎಸ್, ಅವನಿಗೆ ಗೊತ್ತಿಲ್ಲ ತುಕಾಲಿಗೆ ಮುಂದಿನ ದಿನಗಳಲ್ಲಿ ಜೊತೆಲೇ ಇರ್ತಾನೆ ವಿನಯ್. ಮುಂದಿನ ದಿನಗಳಲ್ಲಿ ಹೆಂಗಾಗ್ತಾನೆ ಅಂದರೆ ತುಕಾಲಿಗಾಗಿರ್ಬೋದು, ವರ್ತೂರವ್ರಿಗೆ ಯಾರ್ಯಾರಾಗಲಿ ಜೊತೆ ಇರೋರಿಗೆ ಮುಂದೆ ಅನುಭವಿಸ್ತಾರೆ ಅವರು ಆ್ಯಕ್ಚುಲಿ. ಎಸ್, ಇದು ಇವತ್ತು ನಡೆದಂಥ ಒಂದು ಆಟ ಅಂತ ಹೇಳ್ಬೋದು. ಏನು ಅನ್ಸುತ್ತೆ ಇದ್ರ ಬಗ್ಗೆ ನಿಮಗೆ?